ಇನ್ನು ಬೆಂಗಳೂರಿನಲ್ಲಿ ಸುರಿದಂತ ಮಳೆಗೆ ಮತ್ತೊಬ್ಬ ವ್ಯಕ್ತಿ ಬಲಿಯಾಗಿದ್ದಾನೆ. ಅಯ್ಯೋ, ಕೋರಮಂಗಲದ ಸೌಭಾಗ್ಯ ಸ್ಟೋರ್ ಬಳಿ ಬೈಕ್ನಲ್ಲಿ ಹೋಗ್ತಿದ್ದಂತ ವ್ಯಕ್ತಿ ಮೇಲೆ ಮರ ಬಿದ್ದು ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಬೈಕ್ನಲ್ಲಿ ಇಬ್ರು ತೆರಳ್ತಾ ಇದ್ರು. ಬೈಕ್ ಓಡಿಸ್ತಿದ್ದಂತ ವ್ಯಕ್ತಿ ಸ್ಥಳದಲ್ಲಿ ಸಾವಿನಪ್ಪಿದ್ರೆ ಮತ್ತೊಬ್ಬರು ವ್ಯಕ್ತಿ ಕೂಡ ಈಗ ಗಾಯ ಆಗಿದೆ ಅವ್ರಿಗೆ. ಇನ್ನು ಗಾಯಾಳುಗಳನ್ನ ಸೇಂಟ್ ಜಾನ್ಸ್ ಆಸ್ಪತ್ರೆಯಲ್ಲಿ ದಾಖಲಿಸಿ ಸದ್ಯ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ಅಯ್ಯೋ, ಏನ್ ಮೇಡಮ್?
ಇದು ಏನಾಗಿಲ್ಲ, ಇದೆಲ್ಲ ಸುಳ್ಳು ಸುದ್ದಿ.
ಅಯ್ಯ ಮೇಡಮ್, ಮೃತಪಟ್ಟಿದ್ದಾರೆ ಮೇಡಮ್.
ಅದು ಸುಳ್ಳು ಇದು,
ಮೇಡಮ್, ಈಗಾಗಲೇ ಇನ್ನೂ ಕೂಡ ಈಗಾಗಲೇ ಮನೆ ಗೋಡೆ ಬಿದ್ದು ಹೌಸ್ ಸ್ಪೀಕಿಂಗ್ ಮಹಿಳೆ ಹೋದ್ರು ಮೇಡಮ್.
ಅದು ಸುಳ್ಳು.
ಮತ್ತೆ ಇಬ್ರು ಪಾಪ ಮಗು ಕರೆಂಟ್ ಶಾಕ್ ಹೊಡೆದು.
ಇದೆಲ್ಲ ಸಾಮಾನ್ಯ. ಮಳೆ ಬಂದರೆ ಆಗಲ್ವೇನ್ರಿ?
ಅಯ್ಯೋ
ಪ್ರಕೃತಿ ವಿಕೋಪ ಆಗುತ್ತಪ್ಪ, ಒಬ್ರಿಬ್ರು ಸಾಯ್ತಾರೆ.
ಮೇಡಮ್, ಅಲ್ಲ ಹಿಂಗೆ ಹೆಂಗ್ ಮೇಡಮ್ ಇದು?
ಹ್ಞೂ, ಇದು ಇದು ತುಂಬ ಇದು ಇದು ವೈಭವೀಕರಣ ನೀವು ಮಾಡೋದು ಮಾಧ್ಯಮಗಳು.
ಮೇಡಮ್ ಹಂಗಲ್ಲ ಮೇಡಮ್, ತೀರ್ಕೊಂಡಿದ್ದಾರೆ ಮೇಡಮ್.
ಏ ಏನ್ರಿ ಆಗುತ್ತೆ ರೀ, ಏನು ಮಾಡೋಕ್ಕಾಗುತ್ತೆ? ಇಷ್ಟು ದೊಡ್ಡದು ಬೆಂಗಳೂರು,
ಮೇಡಮ್, ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು,
ಒಂದಿಬ್ರು ಮೂವರು ಸತ್ರೆ ಏನಾಗಲ್ಲ,
ಹಿಂಗೆಲ್ಲ ಆಗುತ್ತೆ ಕಾಮನ್. ಹಂಗಾದ್ರೆ ಅಂದ್ರೆ ಹಿಂಗೆಲ್ಲ ಆದ್ರೆ ಮಾತ್ರ
ಇದು ಕಾಮನು. ಈ ಜೀವಕ್ಕೆ ಬೆಲೆ ಇಲ್ಲ. ನೀವು ಸಾಯ್ರಿ, ಮರ ಬಿದ್ದಾದರೂ ಸಾಯ್ರಿ, ನೀರಲ್ಲಿ ಮುಳುಗಾದರೂ ಸಾಯ್ರಿ, ಏನಾಗಿಲ್ಲ.
ನಾವು ಅಷ್ಟೆಲ್ಲ ಟ್ಯಾಕ್ಸ್ ಕೊಟ್ಟು ಚೆನ್ನಾಗಿರ್ಬೇಕಂತ ಸರ್ಕಾರ ಇರೋದು, ಅಧಿಕಾರಿಗಳಿರೋದು ನಮ್ಮ ಅಧಿಕಾರ.
ನಾವು ಮಾಡ್ತೀವಲ್ಲ, ಟೆಂಡರ್ ಕೊಡ್ತೀವಲ್ಲ, ನೂರು ಕೋಟಿ ನೂರೈವತ್ತು ಕೋಟಿ ಮೇಂಟೆನೆನ್ಸ್ ಮಾಡ್ತೀವಲ್ಲ, ಮೇಂಟೆನೆನ್ಸ್ಗೂ ಮತ್ತು ಟೆಂಡರು.
ಹಂಗಾಗಿ ಬೆಂಗಳೂರಿಗೆ ಹಿಂಗಾಗಿರೋದು ಅಲ್ಲ, ಹಂಗಾಗಿ ಬೆಂಗಳೂರಿಗೆ ಇವತ್ತು ಇಂಥ ಪರಿಸ್ಥಿತಿ ಬಂದಿರೋದು.
ಏನು ಪರಿಸ್ಥಿತಿ ಚೆನ್ನಾಗಿದೆ. ಈ ಸ ಈ ಒಂದೆರಡು ಸ್ಯಾಂಪ್ಲಿಂಗಿಂದ ಬೆಂಗಳೂರು ಇಮೇಜ್ ಹಾಳಾಗಲ್ಲ.
ಹಂಗಾದ್ರೆ ಇವೆಲ್ಲ ಸೆನ್ಸೇಷನಲಿಸಮ್.
ಇದೇ ಬೆಂಗಳೂರಲ್ಲ, ಬೆಂಗಳೂರು ಇನ್ನೂ ಇನ್ನೂ ಬೇರೆ ಬೇರೆ ಇದೆ.
ಹಾ, ಅಯ್ಯಯ್ಯೋ, ಇದು ನನ್
ಬೆಂಗಳೂರು ಇನ್ನೂ ಕಲರ್ಫುಲ್ ಆಗಿದೆ. ಈ ಎರಡು ಸ್ಯಾಂಪ್ಲಿಂಗ್, ಎರಡು ಯಾರೋ ಸತ್ತೋದ್ರು, ಮರ ಬಿದ್ದು ಸತ್ತೋದ್ರು, ಇಲ್ಲಿ ಯಾರೋ ನೀರಲ್ಲಿ ತೇಲಿದ್ರು, ಅಲ್ಲಿ ಯಾರೋ ನೀರು ನೀರು ನುಗ್ಗಿದೆ ಮನೆಗೆ, ಇಲ್ಲಿ ಯಾರೋ ಲಬ್ಲಬ ಅಂತ ಹೊಯ್ಕೊಂಡು ಅಳ್ತಾ ಇದ್ದಾರೆ, ಅದೆಲ್ಲ ಸುಮ್ಮನೆ ಸ್ಯಾಂಪ್ಲಿಂಗ್, ಒಂದೆರಡು ಸ್ಯಾಂಪ್ಲಿಂಗ್ ಅಷ್ಟೇ. ಅದು ಅದು ಬೆಂಗಳೂರಿನ ಇಮೇಜ್ ತೋರಿಸುವಂಥದ್ದಲ್ಲ ಅವೆಲ್ಲ. ನಿಮ್ಗೆ ಬೇರೆ ಕೆಲಸ ಇಲ್ಲ ನಿಮಗೆ, ಸುಮ್ಮನೆ ನೆಗೆಟಿವ್ ಸ್ಯಾಂಪ್ಲಿಂಗ್ ಮಾಡಿ ಹುಚ್ಚಾಟ ಇದು.
ಹಿಂಗಾದ್ರೆ
ಏನು ಹೇಳು, ಹುಚ್ಚಾಟ ಇದು, ಹುಚ್ಚಾಟದ ಸುದ್ದಿ ಇದು.
ಹುಚ್ಚಾಟ ಅಂತ. ಅಯ್ಯೋ, ಬಹುಶಃ ಸೆನ್ಸೇಷನಲಿಸಮ್ ಅಂತಂದ್ರೆ ಅನುದಾನ ದುಡ್ಡು ಎಲ್ಲೋಯ್ತು ಅಂತ ಹುಡುಕಿದ್ರೆ ಅವಾಗ ಒಂದು ಸೆನ್ಸೇಷನಲ್ ಆಗ್ಬೋದು.
ಹಾಂ, ಅದೇ larger Bengaluru is larger than this. ಇದಕ್ಕಿಂತ ದೊಡ್ಡದು ಬೆಂಗಳೂರು, ಇದೆಲ್ಲ ಅಲ್ಲ.
ಹಂಗಾದ್ರೆ ಇನ್ನು ಹೆಂಗಾದ್ರೆ ಇದು ಸೆನ್ಸೇಷನಲ್ ಸರಿಯಾದ ವ್ಯವಸ್ಥೆ ಅಂತ ಇವ್ರಿಗೆ ಇನ್ನೇನಾಗಬೇಕು?
ಇಡೀ ಬೆಂಗಳೂರು ಕೊಚ್ಕೊಂಡು ಹೋಗ್ಬೇಕು.
ಹಾ, ಈಗಲೇ ಒಳಚರಂಡಿ ನೀರು ನುಗ್ತೈತೆ.
ಏನಿಲ್ಲ ಅಂದ್ರೆ ಒಂದು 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 ಏನಿಲ್ಲ ಅಂದ್ರೆ ಒಂದು ಐವತ್ತು ಹೆಣ ಬೀಳಬೇಕು, ಒಂದು ನೂರು ಹೆಣ ಬೀಳಬೇಕು. ಆಗ ಪ್ರಹ್ಲಾದ್ ಅವರಂತಹ ಅಧಿಕಾರಿಗಳಿಗೆ ಆವಾಗ ಏನೋ ಆಗಿದೆ ಅಂತ ಅನಿಸುತ್ತದೆ.
ಹ್ಮ್,
ಇವೆಲ್ಲ ಇವು ಸಾವು ಯಾರ್ದೋ ಮನೇಲಿ ಸಾಯ್ತಾರೆ, ಅವ್ರ ಮನೇಲಿ ಆದರೆ ತಾನೇ ಗೊತ್ತಾಗೋದು.
ಅಯ್ಯೋ ಪಾಪ, ಮನೆಗೆ ಆಧಾರ ಆಗಿದ್ರು.
ಹಾಂ, ನಮ್ಮ ಮನೇಲಿ ಆದಾಗ ತಾನೇ ಗೊತ್ತಾಗೋದು. ನಮ್ಮವ್ರನ್ನ ಕಳ್ಕೊಂಡಂಥ ನೋವು ನಮಗೆ ನಮ್ಮಲ್ಲ ನಮ್ಮಲ್ಲಿ ಆದಾಗ ನಮ್ಗೆ ಗೊತ್ತಾಗೋದು.
ಖಂಡಿತ ಆದರೂ
ಹ್ಞೂ, ಕೆಲವೊಬ್ರು ಗೊತ್ತಾಗುತ್ತೋ ಇಲ್ವೋ ಗೊತ್ತಿಲ್ಲಪ್ಪ, ಅವ್ರಿಗೆ ದೇವ್ರಂತ ಹೃದಯ ಕೊಟ್ಟಿರ್ತಾನೆ, ಏನು ಮಾಡೋಕ್ಕಾಗಲ್ಲ. ನಮಗಂತೂ ಇಂಥವು ನೋಡೋಕ್ಕಾಗಲ್ಲ.
ಖಂಡಿತ.
ಅವ್ರಿಗೆಲ್ಲ ಡೇ ಟು ಡೇ ಲೈಫಲ್ಲೇ ಅವ್ರಿಗೆ ತುಂಬ ಜುಜುಬಿ ಇವೆಲ್ಲ, ನಮ್ಮ ಕಡೆ ಜುಜುಬಿ ಅಂತಾರೆ.
ಹ್ಞೂ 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 ಹ್ಞೂ
ಹ್ಞೂ, ಜಾಸ್ತಿ ಹೇಳೋದು ಬೇಡ, ಮುಂದಕ್ಕೆ ಹೋಗೋಣ.
ಪಾಪ ಅವರ ಅವರ ಫ್ಯಾಮಿಲಿ ಮೆಂಬರ್ಸು ಅವರು ಏನು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೋ, ಕೆಲಸದಿಂದ ಬರ್ತಾ ಇರ್ತಾರೋ, ಮನೆಗೆ ಹೋಗಬೇಕು, ಹೆಂಡತಿ ಮಕ್ಳು ಕಾಯ್ತಾ ಇರ್ತಾರೆ ಅಂತ, ಮನೆಯಲ್ಲಿರುವಂಥ ಮಗುನೋ ಹೆಂಡತಿನೋ ತಾಯಿನೋ ನನ್ನ ಮಗ ಬರ್ತಾನೆ ಅಂತ ಕಾಯ್ತಾ ಇರ್ತಾರೆ.
ಹೌದು ಹೌದು
ಇವತ್ತು ತನ್ನದಲ್ಲದ ತಪ್ಪಿಗೆ ಹೆಣವಾಗಿ ಮನೆಗೆ ಹೋಗ್ತಾರೆ ಅವರು.
ಹೌದು.
ಅವ್ರ ಸಾವಿಗೂ ಬೆಲೆ ಇಲ್ಲ, ಅವ್ರ ಸಾವಿಗೂ ನ್ಯಾಯ ಇಲ್ಲ ಅಂತ ಪರಿಸ್ಥಿತಿ ಇಂಥ ಅಧಿಕಾರಿಗಳಿದ್ದರೆ.